ಅಮ್ಮ, ಅಮ್ಮ,
ಅಮ್ಮ, ಅಮ್ಮ,
ಅಮ್ಮ, ಇದೋ ಇಲ್ಲೇ ಇರುವೆಯಾ? ಇದೋ ನಿಮಗೆ ನಮಸ್ಕರಿಸುವೆನು.
ಅಮ್ಮ, ನಿಮಗೆ
ಮಕ್ಕಳು, ನಿಮಗೆ ಮಂಗಳವಾಗಲಿ ಕುಮಾರ.
ಅಮ್ಮ, ಇದೇನಮ್ಮ, ಈ ದಿವಸ ನಿನ್ನ ಮುಖವನ್ನು ನೋಡುತ್ತಿದ್ದರೆ ಈ ಅಯೋಧ್ಯೆಯ ಕೀರ್ತಿ ಧ್ವಜವೇ ಮುರಿದು ಬಿದ್ದಂತಿರುತ್ತಿದೆ. ಎಲ್ಲಮ್ಮ, ಸದಾ ನಿನ್ನ ಮಂದಿರದಲ್ಲಿ ಇರುತ್ತಿದ್ದ ಜನಕನಲ್ಲಿ?
ಕುಮಾರ.
ಅಮ್ಮ, ರಾಮ ಲಕ್ಷ್ಮಣರಲ್ಲಿ?
ಸೀತಾಮಾತೆಯಲ್ಲಿ? ಎಲ್ಲಮ್ಮ, ಒಬ್ಬರನ್ನು ಕಾಣುತ್ತಿಲ್ಲವಲ್ಲ?
ಆ ವಿಚಾರವನ್ನು ಏನೆಂದು ಹೇಳಲಿ? ನಿಮ್ಮ ತಂದೆಯವರು ಸ್ವರ್ಗಸ್ಥರಾದರು ಮಗನೇ, ಪರಲೋಕ ಸೇರಿದರು. ಕಂದ.
ಜನಕ. ಅಮ್ಮ, ಜನಕನ ಮರಣಕ್ಕೆ ಕಾರಣವೇನು ತಾಯಿ?
ನಾನೇ ಕುಮಾರ, ನಾನೇ ಕಾರಣ.
ಏನು, ಜನಕನ ಮರಣಕ್ಕೆ ನೀನು ಕಾರಣಳೇ? ಅದು ಹೇಗೆ ತಾಯಿ?
ಕುಮಾರ, ಹಿಂದೆ ದೇವಾಸುರರ ಯುದ್ಧದಲ್ಲಿ ನಾನು ನಿಮ್ಮ ತಂದೆಗೆ ಮಾಡಿದ ಸಹಾಯಕ್ಕೆ ಮೆಚ್ಚಿ ನಿಮ್ಮ ತಂದೆಯವರು ನನಗೆ ಎರಡು ವರಗಳನ್ನು ಕೊಟ್ಟಿದ್ದರು. ಆ ವರಗಳನ್ನು ಈಗ ಕೇಳಿಕೊಂಡೆನು.
ಏನೆಂಬುದಾಗಿ ತಾಯಿ?
ಒಂದನೆಯ ವರಕ್ಕೆ ಶ್ರೀರಾಮಚಂದ್ರನಿಗೆ ನಿಶ್ಚಯವಾಗಿರುವ ಪಟ್ಟಾಭಿಷೇಕ ನಿಲ್ಲಬೇಕು, ಆ ಪಟ್ಟಾಭಿಷೇಕ ನಿನಗಾಗಬೇಕೆಂದು ಕೇಳಿಕೊಂಡೆನು.
ಇನ್ನು ಎರಡನೆಯ ವರಕ್ಕೆ?
ರಾಮಚಂದ್ರನು ಜಟಾವಲ್ಕಲಧಾರಿಯಾಗಿ ನಾರು ಮುಡಿಯನ್ನುಟ್ಟು ಪುರಪ್ರವೇಶವಿಲ್ಲದೆ 14 ವರ್ಷಗಳ ಕಾಲ ವನವಾಸಕ್ಕೆ ಹೋಗುವಂತೆ ಕೇಳಿದನು. ತಂದೆಯ ಮಾತನ್ನು ನೆರವೇರಿಸುವುದಕ್ಕಾಗಿ ರಾಮ ಲಕ್ಷ್ಮಣ ಸೀತೆ ಸಮೇತರಾಗಿ ವನವಾಸಕ್ಕೆ ಹೋದರು. ಅದೇ ವ್ಯಸನದಲ್ಲಿ ನಿನ್ನ ತಂದೆಯವರು ಸ್ವರ್ಗಸ್ಥರಾದರು ಮಗನೇ, ಸ್ವರ್ಗಸ್ಥರಾದರು.
ಏನು ಏನಂತೆ? ರಾಮನಿಗೆ ನಿಶ್ಚಿತವಾದ ಪಟ್ಟಾಭಿಷೇಕವನ್ನು ತಪ್ಪಿಸಿ ನನಗಾಗಬೇಕೆಂತಲೂ ರಾಮನು ನಾರುಮಡಿಯನ್ನುಟ್ಟು ಜಟಾವಲ್ಕಲ ದಾರಿಯಾಗಿ ಮುನಿವೃತ್ತಿಯಿಂದ ಪುರಪ್ರವೇಶವಿಲ್ಲದೆ 14 ವರ್ಷಗಳ ಕಾಲ ವನವಾಸಕ್ಕೆ ಹೋಗಬೇಕೆಂದು ಯಾಚಿಸಿದವನು ಕೈಕೆಯೇ,
ಸತ್ಯವೇ?
ದಶರಥನ ಧರ್ಮಪತ್ನಿಯೇ, ಈ ಭರತನ ತಾಯಿಯೇ.
ಅನುಮಾನವೇ? ಅಲ್ಲವೇ?
ಅಯ್ಯೋ ಅಲ್ಲ, ನೀನು ನನ್ನ ತಾಯಿ ಕೈಕೆಯಲ್ಲ, ಮಾರಿ
ಕುಮಾರ,
ಮಾರಿಯುದರದಲ್ಲಿ ಮನುಜನುದ್ಭವಿಸಿದಾನೆ. ಪಾಪಿ ಭರತ, ನೀನು ಮಾಡಿದ ಯಾವ ಪಾಪಕ್ಕಾಗಿ ಈ ಭ್ರಷ್ಟ ನೀಚ ಕೈಕೆಯ ಗರ್ಭದಲ್ಲಿ ಜನಿಸಿದೆ? ನೀನು ಮಾಡಿದ ಯಾವ ಪಾಪಕ್ಕಾಗಿ ಈಕೆಯನ್ನು ಅಮ್ಮ ಎಂದು ಕರೆದೆ? ಅಮ್ಮ, ಯಾರ ರಾಜ್ಯವನ್ನು ಯಾರಿಗೆ ಪಟ್ಟ ಕಟ್ಟಲು ಸಿದ್ಧಳಾದೆಯಮ್ಮ? ಅಮ್ಮ ಎಂಬ ಪದಕ್ಕೆ ನೀನು ಅರ್ಹಳೆ. ಛೀ! ವಂಶನಾಶವೆಂಬ ತಳಹದಿಯ ಮೇಲೆ ದಶರಥನ ಮೃತದೇಹವನ್ನು ಸ್ತಂಭವಾಗಿ ನಿಲ್ಲಿಸಿ ಮಾತ್ಸರ್ಯ, ಅಸೂಯೆ, ಅಸಹನೆ, ಅಸಭ್ಯತೆ ಎಂಬ ಭವನಗಳನ್ನು ನಿರ್ಮಿಸಿ ಪತಿದ್ರೋಹ, ಪುತ್ರದ್ರೋಹ, ರಾಜದ್ರೋಹ, ಸವತಿದ್ರೋಹ ಎಂಬ ನಾಲ್ಕು ಕಾಲುಗಳಿರುವ ಸಿಂಹಾಸನಗಳನ್ನು ರಚಿಸಿ ಮಾತೃದ್ರೋಹ ಮಾತೃದ್ರೋಹವೆಂಬ ಛತ್ರದ ಕೆಳಗೆ ಕುಳ್ಳಿರಿಸಿ ನನ್ನನ್ನು ಸಂತೈಸಲು ಮನಸ್ಸು ಮಾಡಿದೆ ಏಕೆ ತಾಯಿ, ಏಕೆ ತಾಯಿ? ನನ್ನನ್ನು ಸಂತೈಸಲು ಮನಸ್ಸು ಮಾಡಿದೆ ಏಕೆ ತಾಯಿ? ಛೀ, ಪಾಪಾತ್ಮಳೆ, ನಿನ್ನನ್ನು ಹೀಗೆಯೇ ಬಿಟ್ಟಿದ್ದೆ ಆದರೆ ಈ ಅಯೋಧ್ಯೆಯಲ್ಲಿರುವ ಪುಣ್ಯಶೀಲರೆಲ್ಲರಿಗೂ ನಿನ್ನ ಪ್ರಾಪ್ತಿಯೇ ದುರ್ಬುದ್ಧಿಯೇ ಪ್ರಾಪ್ತವಾಗುವುದು. ಆದ್ದರಿಂದ ಈಗಲೇ ನಿನ್ನನ್ನು ಕೊಂದು ನನ್ನ ಕೋಪವನ್ನು ಶಮನ ಮಾಡಿಕೊಳ್ಳುವೆನು.
ಶಾಂತನಾಗು.
ಮಾತೆಯ ಕೊಲ್ಲುವರೆ ಮಾನಿತನೇ, ಮಾತೆಯ ಕೊಲ್ಲುವರೆ ಮಾನಿತನೇ, ನೀತಿವಂತನು ನೀನು ಭ್ರಾಂತನಾದೆ ಏಕೆ? ನೀತಿವಂತನು ನೀನು ಭ್ರಾಂತನಾದೆ ಏಕೆ?